ಹಲೋ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಮಾಧ್ಯಮಗಳ ಪ್ರಾಮುಖ್ಯತೆ ಎಲ್ಲೆಡೆ ಎಷ್ಟು ಮುಖ್ಯವಾಗಿದೆ ಮತ್ತು ಎಷ್ಟು ಫೇಮಸ್ ಆಗಿದೆ ಅನ್ನೋದು ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಖ್ಯಾತಿಯನ್ನು ಪಡೆದುಕೊಂಡಂತಹ ಅನೇಕರು ನಮ್ಮ ನಿಮ್ಮ ನಡುವೆ ಇದ್ದಾರೆ ಕೂಡ. ಇಲ್ಲಿ ಕಾಣ್ತಾ ಇರೋ ಈತನ ಹೆಸರು ಭಾರ್ಗವ್ ಅಂತ. ಇಪ್ಪತ್ತ ಏಳು ವರ್ಷಗಳ ಈತ ಮೊದಲು ಟಿಕ್ಟಾಕ್ನಲ್ಲಿ ರೀಲ್ಸ್ಗಳನ್ನ ಮಾಡೋ ಮುಖಾಂತರ ಖ್ಯಾತಿಯನ್ನು ಗಳಿಸ್ಕೊಳ್ತಾನೆ. ನಂತರ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ನಲ್ಲಿ ತನ್ನದೇ ಆದಂತಹ ಒಂದು ಚಾನಲನ್ನು ಓಪನ್ ಮಾಡ್ತಾನೆ. ಆ ಚಾನಲ್ನ ಹೆಸರು ಫನ್ ಬಕೆಟ್ ಅಂತ. ತನ್ನ ಫನ್ ಬಕೆಟ್ ಅಂತಕ್ಕಂತಹ ಒಂದು ಚಾನಲ್ನಲ್ಲಿ ಈತ ಹಾಸ್ಯದ ವಿಡಿಯೋಗಳನ್ನು ಹಾಕೋ ಮುಖಾಂತರ ತುಂಬ ಖ್ಯಾತಿಯನ್ನು ಕೂಡ ಪಡ್ಕೊಂಡಿರ್ತಾನೆ. ಈತ ಇದೇ ಕೆಲಸವನ್ನು ಮುಂದುವರಿಸಿದ್ದಿದ್ರೆ ಈತನಿಗೆ ಒಳ್ಳೆಯ ಹಣ, ಹೆಸರು ಎಲ್ಲವೂ ಕೂಡ ಇರ್ತಾಯಿತ್ತು. ಆದರೆ ಈಗ ಈತ ಇಪ್ಪತ್ತು ವರ್ಷಗಳ ಜೈಲು ಶಿಕ್ಷೆಗೆ ಗುರಿಯಾಗಿದ್ದಾನೆ. ಆದರೆ ಯಾಕೆ ಈತನಿಗೆ ಶಿಕ್ಷೆ ಆಯಿತು, ಅಂತಹ ಕೆಲಸನಾದ್ರೂ ಈತ ಏನು ಮಾಡಿದ್ದಾನೆ ಅಂತ ನೋಡೋದಾದರೆ, ಈತ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ರೀಲ್ಸ್ ಮಾಡಿ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ನೆಪದಲ್ಲಿ ಯುವತಿಯೊಬ್ಬಳನ್ನು, ಅಂದರೆ ಆಕೆಗೆ ಇನ್ನೂ ಹದಿನೆಂಟು ವರ್ಷ ತುಂಬಿರೋದಿಲ್ಲ, ಆಕೆ ಬಾಲಕಿಯಾಗಿರ್ತಕ್ಕಂತಹ ಸಮಯದಲ್ಲಿ ರೀಲ್ಸ್ ಮಾಡುವಂತಹ ಒಂದು ನೆಪದಲ್ಲಿ ಆಕೆಯನ್ನು ಪುಸಲಾಯಿಸಿ ಕರೆದುಕೊಂಡು ಹೋಗಿ ಕೆಲವೊಂದು ವೀಡಿಯೋಸ್ಗಳನ್ನು, ರೀಲ್ಸನ್ನು ಮಾಡ್ಕೊಂಡಿರ್ತಾನೆ. ಇದಾದ ನಂತರ ಆಕೆಯನ್ನು ಬೆದರಿಸಿ ಆಕೆಯ ಮೇಲೆ ಹಲವಾರು ಬಾರಿ ಅತ್ಯಾಚಾರವನ್ನು ಮಾಡ್ತಾನೆ. ಈ ವಿಚಾರದ ಬಗ್ಗೆ ಯಾರಿಗಾದರೂ ಹೇಳಲು ಧೈರ್ಯ ಮಾಡಿದರೆ ಆಕೆಯ ವೈಯಕ್ತಿಕ ವಿಡಿಯೋಗಳನ್ನು ಮತ್ತು ಬೇರೆ ಬೇರೆ ರೀತಿಯ ಅಶ್ಲೀಲ ಫೋಟೋಗಳನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಅಪ್ಲೋಡ್ ಮಾಡುವುದಾಗಿ ಬೆದರಿಕೆಯನ್ನು ಕೂಡ ಹಾಕ್ತಾನೆ. ಇದರ ನಂತರ ಬಾಲಕಿ ಗರ್ಭಿಣಿಯಾಗ್ತಾಳೆ. ಇದರಿಂದ ವಿಚಾರ ಆಕೆಯ ಪೋಷಕರಿಗೆ ತಿಳಿಯುತ್ತೆ. ಅವರು ಈತನ ವಿರುದ್ಧ ದೂರನ್ನು ಕೂಡ ಕೊಡ್ತಾರೆ. ನಂತರ ಆತನನ್ನು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲೇ ಬಂಧಿಸಿ ಫೋಕ್ಸೋ ಕಾಯ್ದೆಯ ಒಂದು ಅಡಿಯಲ್ಲಿ ಬಂಧಿಸಲಾಗಿತ್ತು. ಆದರೆ ಇದೀಗ ಕೋರ್ಟ್ನಿಂದ ತೀರ್ಪು ಬಂದಿದ್ದು, ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಇಪ್ಪತ್ತು ವರ್ಷದ ಕಠಿಣ ಜೈಲು ಶಿಕ್ಷೆಗೊಳಗಾಗಿದ್ದಾನೆ. ಇದಲ್ಲದೆ ಆತನಿಗೆ ಬರೋಬ್ಬರಿ ನಾಲ್ಕು ಲಕ್ಷ ದಂಡ ಕೂಡ ಕೋರ್ಟ್ನಿಂದ ವಿಧಿಸಲಾಗಿದೆ. ಸ್ನೇಹಿತರೆ, ಹೆಸರು ಮತ್ತು ಹಣ ಬಂದಂತಹ ಸಂದರ್ಭದಲ್ಲಿ ಈತ ಜವಾಬ್ದಾರಿಯುತವಾಗಿ ನಡೆದುಕೊಂಡಿದ್ದಿದ್ರೆ ಈತ ತನ್ನ ಜೀವನದಲ್ಲಿ ಬಹಳಷ್ಟು ಯಶಸ್ಸನ್ನು ಕಾಣ್ತಾ ಇದ್ದ. ಆದರೆ ಈತ ಮಾಡಿದಂತಹ ತಪ್ಪಿನಿಂದಾಗಿ ಈತ ಈಗ ಜೈಲು ಶಿಕ್ಷೆಯನ್ನು ಅನುಭವಿಸುವಂತಾಗಿದೆ. ಆದ್ದರಿಂದ ಸೋಷಿಯಲ್ ಮೀಡಿಯಾ ಆ ಒಂದು ಲೈಫ್ನಲ್ಲಿ ಇರ್ತಕ್ಕಂತಹ ಯಾರೇ ಆದರೂ ಕೂಡ ಸಾಮಾಜಿಕ ಜವಾಬ್ದಾರಿಗಳನ್ನು ಅರಿತು ನಡ್ಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದಾಗಿದೆ.